ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್, ನನ್ನ Kiran Payaniga ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ನಾವು ಇವಾಗ ದಾವಣಗೆರೆ ಮಧ್ಯಭಾಗದಲ್ಲಿರ್ತಕ್ಕಂಥ ಜಯದೇವ ಸರ್ಕಲ್ನಲ್ಲಿದ್ದೀವಿ ಸ್ನೇಹಿತರೆ. ನೋಡ್ಬೋದು ನೀವು ಅಲ್ಲಿ ಕಟೌಟ ಯಾವ ಥರ ಹಾಕಿದ್ದಾರೆ ಅಂತೇಳಿ. ಸ್ನೇಹಿತರೆ, ನಿಮಗಂತೂ ಇವತ್ತು ಗೊತ್ತೇ ಇದೆ, ಜನವರಿ ಇಪ್ಪತ್ತೆರಡು ಪ್ರಭು ಶ್ರೀರಾಮನ ರಾಮಲಲ್ಲ ಮೂರ್ತಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ವಿಶೇಷವಾದ ದಿನ. ಅದೇ ರೀತಿ ನಮ್ಮ ದಾವಣಗೆರೆಯಲ್ಲೂ ಸಂಭ್ರಮ ತುಂಬ ಮನೆ ಮಾಡಿದೆ ಸ್ನೇಹಿತರೆ. ಸೊ ನಾವಿವಾಗ ಒಂದು ಸಣ್ಣ ರೈಡ್ ಮಾಡಬೇಕು ಸಿಟಿ ತುಂಬ ಅಂತೇಳಿ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹಾಗಾಗಿ ನಾನಿವಾಗ I T I college ಹತ್ರ ಹೋಗ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ಅಲ್ಲೇ ಹೋಗಿ ಮೀಟ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ ಬೆಂಬಲಿಸಿ ಅಂತ ಹೇಳ್ತಾ ನಾನು ನಿಮ್ಮನ್ನ ಅಲ್ಲೇ ಹೋಗಿ ಮೀಟ್ ಮಾಡ್ತೀನಿ ಸ್ನೇಹಿತರೆ. ಮತ್ತೆ ಏನು ಐನೂರು ವರ್ಷಗಳ ಹೋರಾಟದ ಫಲವಾಗಿ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅಲ್ಲಿ ಇವಾಗ ರಾಮ ಮಂದಿರದಲ್ಲಿ ಮೊದಲ ಭಾಗವಾಗಿ ಬಾಲರಾಮನ ಒಂದು ವಿಗ್ರಹವನ್ನ ಪ್ರಾಣ ಪ್ರತಿಷ್ಠಾಪನೆ ಇವತ್ತು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಅದರ ಅಂಗವಾಗಿ ದಾವಣಗೆರೆ ತುಂಬೆಲ್ಲ ಪ್ರತಿ ಓಣಿಲಿ, ಪ್ರತಿ ಗಲ್ಲಿ, ಪ್ರತಿ ಸರ್ಕಲ್ನಲ್ಲೂ ಸಹ ನೀವು ಕೇಸರಿ ಬಾವುಟಗಳು ರಾರಾಜಿಸುತ್ತಿವೆ. ಅದನ್ನೊಂದು ರೌಂಡ್ ಹಾಕ್ಕೊಂಬರೋಣ, ಎಲ್ಲೆಲ್ಲಿ ಯಾವ ಥರ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ ಅಂತೇಳಿ ಈ ರೈಡ್ನ ಉದ್ದೇಶ. ಇನ್ನೇನು I T I college ಹತ್ರ ಹತ್ರ ಬಂದಿದ್ದೀವಿ.
ಏ ಏನ್ ಮಾಡ್ಲಿ, ಒಂದರ ಬೇಡ.
ಬಾವುಟ ಸಿಕ್ತಾರಾ?
ಏ ಅಲ್ಲಿ ಒಂದು ಹೆಂಗ ಮಾಡ ಇಟ್ಕೊಂಡ್ ಬಂದೆ.
ಹಾಂ ಬಿಡ್ರಿ, ಮತ್ತೆ
ಓಪನ್ ಅಲ್ಲಿ
ನನ್ನಿಂದ ದೂರ ಇರಪ್ಪ ಎಲ್ಲಾರು.
ನನ್ನಿಂದ ದೂರ ಇರ್ರಿ.
ಏ ತಿನ್ ತಗದಿದ್ದ ಇದನ್ನೇ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಹೇಳ್ತಾ ಇದ್ದಾನೆ.
ಹಾಂ, ಸೀಸನ್ ಅಲ್ಲ?
ಎಂಟ್ನೂರು ಒಂಬೈನೂರು ಹೇಳ್ತಾ ಇದ್ದಾನೆ.
ಹೌದಾ?
ಸರ್ರೆ ಬೈದು ಬಂದೆ ಅವನಿಗೆ.
ಹಾಂ, ಸೀಸನ್ ಅಲ್ಲ, ಅದಕ್ಕೆ ಹಂಗೆ ಮಾಡ್ತಾ ಇದಾರ.
ಏ ಏನು ಸೀಸನ್ ರೀ, ಒಂದು ಐವತ್ತು ನೂರು ರೂಪಾಯಿ ಲಾಭ ಇರಲಿ ಕೊನೆಗೆ, ಮರ್ಯಾದೆ ಬೇಡ.
ಬ್ರೋ ಹೆಂಗಿದ್ದೀರಾ? ಆರಾಮಿದ್ದೀರಾ? ಓ ಸೂಪರ್.
ನಾಲ್ಕು ಬೈಕ್ ನೂರ ಪಕ್ಕ ಯಾರು
ನನ್ನ ದೂರ ಬಿಟ್ಬಿಡನ್ರ. ಒಂದ್ಸತಿ ಅನುಭವದ ಪಾಠ.
ಹೋಗ್ಬಾರ್ವಾ, ಈ ಕಡೆ ಬರೋ, ಈಗ ಕುಡ್ಕೊಂಡಿನಿ.
ಸ್ನೇಹಿತರೆ, ನಾವು ಇವಾಗ I T I college ಮುಂದೆ ಇದ್ದೀವಿ. ಇನ್ನೇನು ರೈಡ್ ಸ್ಟಾರ್ಟ್ ಮಾಡ್ತೀವಿ. ಇಲ್ಲೆಲ್ಲ ಬೈಕ್ಗಳು ಬಂದಿದ್ದಾವೆ. ನಮ್ಮ ಜೊತೆಗೆ ಶಶಿ ಬ್ರೋ ಅವರು ಇದ್ದಾರೆ, ಹಾಗೆ ಯೂನಿಕ್ ಉಮೇಶ್ ಅವರು ಇದ್ದಾರೆ, ಹರಿಹರದಿಂದ ಬಂದಿದ್ದಾರೆ. ಹಾಗೆ ಜಿ ಎಸ್ ಸಂ ಜಿ ಎಸ್ ಸಂಚಾರಿ ಅವ್ರು ಬಂದಿದ್ದಾರೆ.
ಜೈ Sriram.
ಬ್ರೋ ಒಂದ್ಸತಿ ಹಾಯ್ ಹೇಳ್ರಿ.
ಹಾಯ್ ಹಾಯ್, ಜೈ Sriram ಎಲ್ರಿಗೂ.
ನಿಮ್ಗೆ ಅವರು ಶಶಿ ಬ್ರೋ ಆ ಕಡೆ ಇರೋರು, ಸೆಂಟ್ರಿಗೆ ಇರೋರು,
ಹಾಯ್ ಹಾಯ್ ಹಾಯ್, ನಾವು ಡಿ ವಿ ಜಿ ಶಶಿ ಅಂತೇಳಿ. ಜೈ Sriram.
ಆ ಸೆಂಟ್ರಿಗೆ ಇರೋರು ಯೂನಿಕ್ ಉಮೇಶ್ ಅಂತೇಳಿ ಹರಿಹರದಿಂದ ಬಂದಿದ್ದಾರೆ. ಈ ರೈಡಲ್ಲಿ ನನ್ನ ಹಿಮಾಲಯನ್ ಪಾಲ್ಗೊಳ್ತಾ ಇದೆ. ಹಾಗೆ ಯೂನಿಕ್ ಉಮೇಶ್ ಅವ್ರದ್ದು ಎನ್ ಎಸ್ ಟೂ ಹಂಡ್ರೆಡು, ಹಾಗೆ ನಮ್ಮ ಶಶಿ ಬ್ರೋ ಅವ್ರದ್ದು ಯಾವ್ದು ಬ್ರೋ ಇದು ಡಿಸ್ಕವರ್ ಅಲ್ರ, ಒಂಟಿ ಸಲಗ. ಅದ್ರ ಜೊತೆಗೆ ಸಂಚಾರಿ ಗುರು ಅವ್ರದ್ದು ಆರ್ನೆಟ್ ಒನ್ ಸಿಕ್ಸ್ಟಿ ಆರು. ಒಟ್ಟು ನಾಲ್ಕು ಗಾಡಿ ನಾವಿವಾಗ ರೈಡ್ ಮಾಡ್ತಾ ಇದ್ದೀವಿ. ಸೊ ಸ್ನೇಹಿತರೆ, ಇಲ್ಲಿಂದ ಹೊರಡ್ತಾ ಇದ್ದೀವಿ. ಏನ್ ಬ್ರೋ?
ನಮ್ಮ ಸ್ವಲ್ಪ ವಿಡಿಯೋ ಕೊಡ್ರಪ್ಪ ನಮ್ಮ ಗಾಡಿದು.
ಏ ಕೊಡ್ತೀವಿ ತಾಳ್ರಿ ಬ್ರೋ. ಎಲ್ಲಿಗೆ ಇವಾಗ ಫಸ್ಟು?
ಸೀದಾ ಇಲ್ಲಿಂದ ಗುಂಡಿ ಸರ್ಕಲ್, ಗುಂಡಿ ಸರ್ಕಲಿಂದ ಲೆಫ್ಟಿಗೆ ಹೋಗಿ, ಗುಂಡಿ ಸರ್ಕಲಿಂದ ರೈಟ್ ಹೋಗಿ, ವಿಶ್ವೇಶ್ವರ ಪಾರ್ಕಿಂದ ಲೆಫ್ಟಿಗೆ ಹೋದ್ರೆ ಸೀದಾ ರಾಮಣ್ಗೆ ಹೋಗೋಣ.
ಹಾಂ ಓಕೆ ಓಕೆ ಸ್ಟಾರ್ಟ್ ಮಾಡೋಣ್ರಾ? ಓಕೆ ಓಕೆ ಸ್ನೇಹಿತರೆ, ರೈಡ್ ಸ್ಟಾರ್ಟ್ ಮಾಡ್ತೀವಿ ನಾವು. ನೋಡೋಣ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ದಾವಣಗೆರೆಯಲ್ಲಿ.
ಆರಾಮ ಹೋಗೋಣ.
ಆರಾಮಾಗಿ ಹೊಡೀರಿ, ಏನು ಅವಸರ ಇಲ್ಲ.
ಅಂದರೆ ನಮ್ಮ ದಾವಣಗೆರೆಯಲ್ಲಿ one of the famous road ಇದು, ಡೆಂಟಲ್ ಕಾಲೇಜ್ ರೋಡು. ಆ ರೋಡಲ್ಲಿ ನಾವೀಗ ಹೋಗ್ತಾ ಇದ್ದೀವಿ. ಮುಂದೆ ಬರೋ ಅಂಥದ್ದು ಗುಂಡಿ ಸರ್ಕಲ್ ಸ್ನೇಹಿತರೆ. ಇವಾಗ ಎಲ್ಲ ವೆಹಿಕಲ್ಗಳು ಒಂದಿಷ್ಟು ಕೇಸರಿ ಬಾವುಟ ಕಟ್ಕೊಂಡಿದ್ದಾವೆ. ಅದರಲ್ಲಿ ಆಟೋದವ್ರು ಮಾತ್ರ ಯಾರೂ ಮಿಸ್ ಇಲ್ಲ, ಆ ಥರ ಬಾವುಟಗಳು ಕಟ್ಟಿರೋದು ಪೂರ್ತಿ. ನೋಡ್ಬೋದು ಇಲ್ಲೆಲ್ಲ ಆಟೋದಾಗ ಏನೋ ಇವಾಗ ಕಟ್ತಾ ಇದಾರೆ ಆಟೋಗಳಿಗೆ. ಚನ್ನಬಸಪ್ಪ ಅಂಗಡಿ ಮುಂದೆ Sriram ಮತ್ತು ಲಕ್ಷ್ಮಣ ಹಾಗೂ ಸೀತೆ ಮಾತೆಯ ಒಂದಿಷ್ಟು ಪ್ರತಿಕೃತಿಯನ್ನು ಮಾಡಿಟ್ಟಿದ್ದಾರೆ. ರೋಡಲ್ಲಂತ ಜನಗಳು ಫುಲ್ ಅಟ್ರಾಕ್ಷನ್ ಆಗಿಬಿಟ್ಟದು ನಮ್ಮ ಗಾಡಿಗಳು. ಏನಪ್ಪ ಹಿಂಗೆ ಹೋಗ್ತಾ ಇದ್ದಾರೆ ಇವರು, ಕ್ಯಾಮ್ರಾಗಳು ಹಾಕ್ಕೊಂಡು ಬಾವುಟ ಕಟ್ಕೊಂಡು ಅಂತೇಳಿ ನೋಡ್ತಾ ಇದ್ದಾರೆ. ನನ್ನ ಪ್ರಕಾರ ನಮ್ಮ ಜೊತೆ ಇನ್ನೊಂದು ಐದಾರು ಬೈಕ್ ಇದ್ದರೆ ಭಾರಿ ಮಸ್ತಾಗೋದು ರೈಡ್ ಮಾತ್ರ. ಈಗೇನಾಗಿಲ್ಲ, ಪರವಾಗಿಲ್ಲ, ನಡೆಯುತ್ತೆ. ರಮಂಕ ಸರ್ಕಲ್ ಕಡೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಅಯ್ಯೋ ಸ್ನೇಹಿತರೆ, ರಮಂಕ ಸರ್ಕಲ್ ಹೋಗೋ ರೋಡನ್ನ ಬಂದ್ ಮಾಡಿದ್ದಾರೆ. ನೋಡೋಣ ಈ ಕಡೆಯಿಂದ ಹೋಗ್ಬಂದು ಆ ಕಡೆಯಿಂದ ಬರ್ಬೋದ್ರ?
ರಾಮನ್ಕ ಎಲ್ಲ ಕಡೆ ಬ್ಲಾಕ್ ಮಾಡಿರ್ತಾನೆ,
ಹೆಂಗೆ ಮಾಡನ್ರಿ?
ಎಲ್ಲ ಕಡೆ ಬ್ಲಾಕ್ ಮಾಡ್ತಾನೆ. ನಿಮ್ಮ ವಿದ್ಯಾರ್ಥಿ ಹೋಗಿ ವಿದ್ಯಾರ್ಥಿ ಮುಂದೆ ಮೇನ್ ರೋಡ್ ಹೋಗ್ಬಿಡೋಣ ಬರ್ರಿ, ಟಿ ಬಿ ರೋಡ್ ಹೋಗ್ಬಿಡೋಣ.
ಏನಂದ್ರೆ ಸ್ನೇಹಿತರೆ, ರಾಮಣ್ಕ ಫುಲ್ ಬ್ಲಾಕ್ ಮಾಡಿದ್ದಾರೆ. ನಾವು ಮತ್ತೆ ಈಗ ಈ ಕಡೆ ಲೆಫ್ಟ್ ಇತ್ತು ಅಂದ್ರೆ ಒನ್ ವೇ ಇದೆ, ಹೋಗಕ್ಕೆ ಬರಲ್ಲ. ಮತ್ತು ಮೇನ್ ರೋಡ್ ಗುಂಟಾನೆ ಹೋಗ್ತಾ ಇದೀವಿ ಇವಾಗ. ಜೈ ಜೈ Sriram, ಜೈ Sriram. ಇವಾಗ ಶಿವಪ್ಪ ಸರ್ಕಲಿಗೆ ಬಂದಿದ್ದೀವಿ ಸ್ನೇಹಿತರೆ. ಸ್ನೇಹಿತರೆ ಒಂದು ಸ್ಟಾಪ್ ಆಗ್ತೀವಿ ಇಲ್ಲಿ, ನೋಡೋಣ ಯಾವ ಥರ ಪ್ರಭು ಶ್ರೀರಾಮನ ಒಂದು ಅಲಂಕಾರ ಮಾಡಿದ್ದಾರೆ ಇಲ್ಲಿ, ಆಗ ಆಚರಣೆ ಹೇಗಿದೆ ಅಂತೇಳಿ ಒಂದ್ಸತಿ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಶಿವಪ್ಪ ಸರ್ಕಲಿಗೆ ಬಂದೀವಿ. ಇಲ್ಲಿ ಸರ್ಕಲ್ನಾಗ ಏನು ಪ್ರಭು ಶ್ರೀರಾಮನ ಒಂದು ಪೂಜೆ ಮಾಡಿದ್ದಾರೆ, ನಾವು ಇವಾಗ ನಿಮಗೆ ತೋರಿಸ್ತೀವಿ. ಹಾಗೆ ಒಂದು ಲುಕ್ ಇದು, ಸರ್ಕಲ್ ಒಳಗೆ ಕಟ್ಟಿರೋಂಥವು ಎಲ್ಲ ಕೇಸರಿ ಬಾವುಟಗಳು ಹಾಗೆ ಬಂಟಿಂಗ್ಸ್. ಹಾಗೆ ಇಲ್ಲೊಂದು ನೋಡ್ಬೋದು ನೀವು, ಒಂದು ದೊಡ್ಡ ಕಟೌಟ್ ಹಾಕ್ಬಿಟ್ಟವ್ರೆ ಫ್ಲೆಕ್ಸ್ ಮಾಡಿ. ಅಂದರೆ ಶಿವಪ್ಪ ಸರ್ಕಲಿಂದ ಇವಾಗ ನಾವು ಜಯದೇವ ಸರ್ಕಲ್ ಕಡೆಗೆ ಹೋಗ್ತಾ ಇದ್ದೀವಿ. ನೋಡೋಣ ಜಯದೇವ ಸರ್ಕಲ್ನಲ್ಲಿ ಯಾವ ಥರ ಒಂದು ಅಲಂಕಾರ ಮಾಡಿದ್ದಾರೆ ತೋರಿಸ್ತೀನಿ ನಿಮಗೆ. ಫುಲ್ಲು ಟ್ರಾಫಿಕ್ ಇದೆ. ಏನಂದರೆ ಇಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಿದ್ದಾರೆ ಅನ್ಸುತ್ತೆ, ಹಂಗಾಗಿ ಫುಲ್ಲು ಜನ ಟ್ರಾಫಿಕ್ ಆಗಿದೆ ಇಲ್ಲಿ.
ಅಲ್ಲ ಕಣ್ರ. ಹಾಂ ಸ್ನೇಹಿತರೆ, ನಾವಿವಾಗ ಜಯದೇವ ಸರ್ಕಲ್ನಲ್ಲಿ ಇರ್ತಕ್ಕಂಥ ರಾಮ ಮಂದಿರಕ್ಕೆ ಬಂದಿದ್ವಿ. ಇಲ್ಲಿ ಎಲ್ಲ ಪ್ರಸಾದ ಒಂದು ವಿನಿಯೋಗ ಮಾಡ್ತಾ ಇದ್ದಾರೆ.
ಓಂ ವಿಶ್ವಾನಿನೋ ದುರ್ಗಃ ಜಾತವೇದ
ಪಾನಕ ಕೋಸಂಬರಿ ಕೊಡ್ತಾ ಇದ್ದಾರೆ.
ಅಗ್ನೇ ಅಸ್ತವನ್ ಮನಸಾಸ್ಮಾಕಂ ಯಸ್ವಾಮದಾಗ್ನಿ ಜಾತವೇದ ಉಲೋಕಮಗ್ನೇ
ಒಂದ್ ಸ್ವಲ್ಪ ಒಳಗಡೆ ಎಂಟ್ರಿ ಆಗಿ ಬಂದ್ಬಿಡೋಣ ದೇವರ ದರ್ಶನ.
ಯಸ್ಮೈ.
ಸ್ನೇಹಿತರೆ, ಇಲ್ಲಿ ರಾಮನಿಗೆ ಒಂದು ಅಭಿಷೇಕ ಮಾಡ್ತಾ ಇದ್ದಾರೆ. ಹಾಲಿನ ಅಭಿಷೇಕ ನೋಡ್ಬೋದು ನೀವು ಇಲ್ಲಿ.
ಕಿರಣ್ ಈ ಕಡೆ ಬಂದು
ಸರಿ,
ಅಂಗನ್ಯಾಸ ಕರನ್ಯಾಸ ನೀವು ಈ ಕಡೆ ಬನ್ನಿ, ಸ್ವಲ್ಪ ತಿರುಗಿ ಹಾಕ್ತೀನಿ.
ಅಂಗನ್ಯಾಸ ಕರನ್ಯಾಸ ಅಹಂ ಕರಿಷ್ಯೆ.
ಓಂ ನಮ್ಮ ಬೇಗ ಹಾಕ್ತಾರೆ.
ಓಂ ಶ್ರೀರಾಮಾಯ ನಮಃ.
ಲಕ್ಷ್ಮಿ
ಅಂಗುಷ್ಟಾಭ್ಯಾಂ ನಮಃ. ಓಂ ಶ್ರೀರಾಮಾಯ ನಮಃ. ತರ್ಜನೇಭ್ಯಾಂ ನಮಃ.
ವಿನಯ್ ಬ್ರೋ.
ಓಂ ಶ್ರೀರಾಮಾಯ ನಮಃ.
ನಮಸ್ಕಾರ
ಮಧ್ಯಮಾಭ್ಯಾಂ ನಮಃ. ಓಂ
ಸ್ನೇಹಿತರೆ. ನೀವು ನಾವು ಹೇಳೋದ್ ಕೇಳಿಸ್ತಲ್ಲ ಅನ್ಸುತ್ತೆ. ಇಲ್ಲಿ ಪಾನಕ ಕೋಸಂಬರಿಯನ್ನು ಕೊಡ್ತಾ ಇದ್ದಾರೆ ದೇವಸ್ಥಾನದ ಮುಂದ್ಗಡೆ. ನಾವು ತಗೊಂಡ್ವಿ ಇಲ್ಲಿ ಇವಾಗ.
ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ ಶ್ರೀರಾಮ ಜಯ ಜಯ ರಾಮ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ.
ಡಬಲ್ ಜೈ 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 Sriram.
ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಸ್ನೇಹಿತರೆ ನೋಡ್ಬೋದು ನೀವು ಇಲ್ಲಿ ನಮ್ಮ ಯೂಟ್ಯೂಬರ್ಗಳೆಲ್ಲ ನಿಂತಿದ್ದೀವಿ. ಪಾನಕ ಸಿಕ್ಕಿದೆ ನನಗೆ, ಹಾಗೆ ಕೋಸಂಬರಿ ಸಹ ಇರೋವಂಥದ್ದು. ಬ್ರೋ, ನಮಗೆ ಕೋಸಂಬರಿ ಹೆಂಗೆ?
ಬ್ರೋ ಬ್ರೋ
ಒಂದ್ ಕೈಯಲ್ಲಿ ಕ್ಯಾಮ್ರಾ ಇದೆ, ಒಂದ್ ಕೈಯಲ್ಲಿ ಪಾನಕ ಇದೆ. ಸ್ವಲ್ಪ ನೀವು ಹಾಕ್ಬಿಡ್ರಿ.
ತಿನ್ನಿಸ್ರಿ ಹಾಕ್ಬಿಡಿ ಬ್ರೋ. ಹಂಗೆ ಕಡೆ ತಿರ್ಸ್ರಿ ಕ್ಯಾಮ್ರಾ ಈ ಕಡೆ ತಿರ್ಸ್ರಿ ಬ್ರೋ. ಬ್ರೋ ಹಂಗೆ ಏ ತರಿ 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 ಕೊಡ್ತೀನಿ ಕೊಡ್ತೀನಿ ತರಿಯೋ. ಬರೀ ಇದೆಯಪ್ಪ ಒಂದು ಬರೀ ತಿನ್ಬೇಕು ಕುಡಿಬೇಕು ತಿನ್ಬೇಕು. ನಾವು ಸುಮ್ಮನೆ ಕಂಟೆಂಟ್ ನೀನೇ ಕೊಡಕತ್ತೀವಿ, ಕೊಡ್ತೀನಿ ತಂದೆ ಇದನ್ನ ಖಾಲಿ ಮಾಡು.
ಸ್ವಲ್ಪ ಅವಸರ ಜಾಸ್ತಿ
ಹ್ಞೂ ಬ್ರೋ ಹಂಗೆ ನಂದು ಗೊಬ್ಬರದ ಬ್ಯಾಟ್ರಿ ಖಾಲಿ ಆಗೈತಿ, ಪಡೇಸ್ನಾಗ ಕೊಟ್ಬಿಡಿ.
ಹೇಳ್ರಿ. ಕೊಡ್ತೀವಿ ಕೊಡ್ತೀವಿ. ನಾವು ಸ್ವಲ್ಪ ಎಡಿಟ್ ಮಾಡ್ಕೊಂಡು ಆಮೇಲೆ ಕೊಡ್ತೀವಿ, ಫಸ್ಟ್ ಅಪ್ಲೋಡ್ ಮಾಡಿ.
ಎಲ್ಲ ತಡಿಯೋ.
ರಾತ್ರಿ ಬೇಡ ಬೇಡ ಅಂತ ಕೇಳಲ್ಲ, ಏನ್ ಮಾಡೋದು?
ಏ
ರಾತ್ರಿ ಬೇಡ ಬೇಡ ಅಂತ ಕೇಳಲ್ಲ.
ಅಲ್ಲ, ಪ್ಲಾನಿಂಗ್ ನೀವು ಹೇಳಿದ್ರೆ ನಾವು ನೀವೇನೋ ಕಾಯ್ತಿದ್ವಿ ಅಲ್ರಿ.
ಯಾವ ಪ್ಲಾನಿಂಗ್ ಸ್ವಾಮಿ? ನಂದು
ನಾವು ವಾಟ್ಸಪ್ ಒಳಗೆ ಅಷ್ಟಕ್ಕಂದೆಲ್ಲ ಒಯ್ಕೊಂಡಿವಿ. ಏನ್ ಯಶಸ್ವಿ ಬ್ರೋ?
ಗ್ರೂಪ್ ಆಗಿದ್ದೀನಿ.
ಹೊಡೆದ್ಬಿಡ್ತೀನಿ ಏನೋ ತಗೊಂಡು. ಏ ಗ್ರೂಪ್ನಾಗೆ ಇಲ್ಲ ನಂಗೆ ಹೇಳ್ದಂಗೆ ಹೇಳ್ತಾ ನಂಗೆ.
ಓಂ Sriram ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ Sriram ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ Sriram ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ Sriram ಜಯ ರಾಮ ಜಯ ಜಯ ರಾಮ ಸ್ವಾಹ.
ಅಪ್ಪು ಅಭಿಮಾನಿಗಳ ಸಂಘದಿಂದ ಮಾಡಿರೋದಾ? ಒಳ್ಳೇದಲ್ ಬಿಡ್ರಿ, ಚೆನ್ನಾಗಿತ್ತು. ಜೈ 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 Sriram, ಜೈ ಜೈ Sriram, ಜೈ ಜೈ Sriram. ಜಯದೇವ ಸರ್ಕಲ್ನಲ್ಲಿದ್ವಿ, ಒಂದು ಬೈಕ್ ರ್ಯಾಲಿ ಬಂದಿದೆ, ನೋಡ್ಬೋದು ನೀವಿಲ್ಲಿ. ಏನಂದ್ರೆ ನಾವು ಆ ಬೈಕ್ ರ್ಯಾಲಿ ಮೇಡಮ್ ಮೇಡಮ್ ನಮಗೆ ಗೊತ್ತಿಲ್ಲ, ನಾವು ಸಪ್ರೇಟ್ ಮಾಡ್ತಾ ಇದ್ದೀವಿ. ಈ ರ್ಯಾಲಿ ಏನಂತ ಗೊತ್ತಿಲ್ಲ. ಪಾಪ ಮೇಡಮ್ ಅವ್ರಿಗೆ ಮಾಹಿತಿ ಕೊಟ್ಟಿಲ್ಲ, ರ್ಯಾಲಿ ಯಾವ ಕಡೆ ಹೋಗುತ್ತೆ ಏನಂತೇಳಿ. ನಮಗೆ ಕೇಳ್ತಾ ಇದ್ದಾರೆ, ನಾವು ಅದ್ರ ಜೊತೆಗೆ ಇದೀವಿ ಅಂತೇಳಿ. ಸೊ ನಾವು ಬೇರೆ ರೈಡ್ ಹೋಗ್ತಾ ಇದ್ದೀವಿ ಸಪ್ರೇಟಾಗಿ. ಓಕೆ, ಇಲ್ಲೇ ರಕ್ತದಾನ ಮಾಡ್ತಾ ಇದ್ದಾರೆ.
ಯಾವ ಸಂಘಟನೆ ಇದು?
ಹಿಂದೂ ಪರಿಷತ್ ಇರ್ಬೇಕಿದು.
ವಿಶ್ವ ಹಿಂದೂ ಪರಿಷತ್.
ಹಾಂ, ಈ ಕಡೆ ಬರ್ರಿ. ನೀವು ನೋಡ್ಬೋದು ಸ್ನೇಹಿತರೆ, ಜಯದೇವ ಸರ್ಕಲ್ನಲ್ಲಿ ಒಂದು ದೊಡ್ಡದಾಗಿ ಫ್ಲೆಕ್ಸ್ ಹಾಕಿರೋ ಅಂಥದ್ದು, ಫುಲ್ಲು ದೊಡ್ಡದು, ಇಡೀ ದಾವಣಗೆರೆಗೆ ಇದೇ ದೊಡ್ಡದಂತ ನನ್ನ ಅಭಿಪ್ರಾಯ. ಒಂದು ಬೈಕ್ ರ್ಯಾಲಿ ಹೋಗ್ತಾ ಇದೆ. ಹಾಗೆ ಸ್ನೇಹಿತರೆ, ಇಲ್ಲಿ ರಕ್ತದಾನ ಶಿಬಿರ ನಡೀತಾ ಇದೆ, ನೋಡ್ಬೋದು.